ಎತ್ತಿನ ಗಾಡಿಯಲ್ಲಿ ಮಾವಿನಕಾಯಿ ಉಪ್ಪಿನಕಾಯಿ ಇರುವ ಎರಡು ಜಾಡಿಯನ್ನು ಹಿಡ್ಕೊಂಡು ರಾಜಯ್ಯ ನಿಧಾನವಾಗಿ ಹೋಗ್ತಾ ಇದ್ರೆ ಗಾಡಿಯಲ್ಲಿ ಹಿಂದೆ ಕೂತ್ಕೊಂಡಿರುವ ಅವನ ಹೆಂಡತಿ ಸಾವಿತ್ರಿ, ಏನಯ್ಯ ನಮ್ ಹುಡುಗಿ ಅನಾಮಿಕಾ ಇದ್ದಕ್ಕಿದ್ದ ಹಾಗೆ ಇಷ್ಟೊಂದು ಮಾವಿನಕಾಯಿ ಉಪ್ಪಿನಕಾಯಿ ತಗೊಂಬ ಅಂತ ಏನಕ್ಕೆ ಹೇಳಿದ್ಲು, ನಿಮ್ಗೇನಾದ್ರೂ ಗೊತ್ತಾ? ಇಲ್ಲ ಸಾವಿತ್ರಿ, ಮಗಳು ನನಗೆ ಫೋನ್ ಮಾಡಿ, ಅಪ್ಪ ನಮ್ಮ ಹಿತ್ತಲಿನಲ್ಲಿರುವ ಮಾಯಾ ಮಾವಿನ ಗಿಡಕ್ಕೆ ಬಿಟ್ಟ ಮಾವಿನಕಾಯಿಯಿಂದ ಉಪ್ಪಿನಕಾಯಿ ಹಾಕಿದ್ದೀರಲ್ಲ ಅಂತ ಕೇಳಿದ್ಲು. ಹಾಕಿ ಇರ್ತೀನಿ ಅಂತ ಅಂದೆ. ಸರಿಯಪ್ಪ, ನನಗೆ ಎರಡು ಜಾಡಿ ತುಂಬಾ ಮಾವಿನಕಾಯಿ ಉಪ್ಪಿನಕಾಯಿ ತಗೊಂಬನ್ನಿ ಅಂತ ಹೇಳಿದ್ಲು. ಅದಕ್ಕೆ ನೀವು ಸರಿ ತಾಯಿ ಅಂದಿದ್ದೀರಾ. ಆದ್ರೆ ಯಾಕಮ್ಮ ಅಂತ ಕೇಳಲಿಲ್ಲ ಅಷ್ಟೇನಾ? ನಾನೇ ಅಲ್ಲ ಸಾವಿತ್ರಿ, ಅತ್ತೆಯವರ ಮನೆಯಿಂದ ಮಗಳು ಫೋನ್ ಮಾಡಿ ತವ್ರ ಮನೆಯಿಂದ ಏನ್ ತಗೊಂಬ ಅಂತ ಹೇಳಿದ್ರು ಯಾಕೆ ತಾಯಿ ಅಂತ ಕೇಳೋದಿಲ್ಲ. ಮೇಲಾಗಿ ತನ್ನ ಮಗಳು ಫೋನಲ್ಲಿ ಏನೋ ಒಂದು ತಗೊಂಬ ಅಂತ ಹೇಳಿದಾಳೆ ಅಂತ ಸಂತೋಷದಿಂದ ಇರ್ತಾರೆ. ತನ್ನ ಶಕ್ತಿಗೂ ಮೀರಿ ತಗೊಂಡೋಗಿ ಕೊಡ್ತಾರೆ. ತನ್ನ ಮಗಳ ಮುಖದಲ್ಲಿ ಕಾಣುವ ಸಂತೋಷವನ್ನು ನೋಡಿ ಸಂತೋಷ ಪಡ್ತಾರೆ. ಅಂದ್ರೆ ಏನು ನಿಮ್ಮ ಉದ್ದೇಶ? ತಂದೆಗೆ ಮಾತ್ರ ಮಗಳ ಮೇಲೆ ಅನುರಾಗ ಮಮಕಾರ ಇರುತ್ತೆ, ತಾಯಿಗೆ ಮಾತ್ರ ಇರಲ್ಲ ಅಂತನಾ? ಇಲ್ಲ ಅಂತ ನಾನ್ಯಾವಾಗ ಅಂದೆ ಸಾವಿತ್ರಿ, ತಾಯಿ ಕೂಡ ಇರುತ್ತೆ. ಅತ್ತೆಯವರ ಮನೆಯಿಂದ ಮಗಳು ಫೋನ್ ಮಾಡಿದ್ದಾಳೆ ಅಂತ ನನ್ಗೆ ರಾತ್ರಿ ಹೇಳಿದ್ರೆ ಮಕ್ಕಳು ಹರೀಶ್ ಬವರಿಗಾಗಿ ಏನಾದ್ರೂ ತಿಂಡಿ ತಿನಿಸು ಮಾಡ್ತಾ ಇದ್ದೆ ಅಲ್ಲ, ಈಗ ನೋಡಿ ಮಕ್ಕಳಿಗಾಗಿ ಏನು ತಗೊಂಡು ಹೋಗದೆ ಖಾಲಿ ಕೈಯಿಂದ ಹೋಗ್ತಾ ಇದ್ದೀವಿ. ಮತ್ತೇನು ಪರವಾಗಿಲ್ಲ ಸಾವಿತ್ರಿ, ಊರಿನ ಬಸ್ ಸ್ಟ್ಯಾಂಡ್ ಹತ್ರ ಏನಾದ್ರೂ ಹಣ್ಣಿದ್ರೆ ತಗೊಂಡು ಹೋಗೋಣ. ಆ ಹಣ್ಣನ್ನು ನೋಡಿ ಸಂತೋಷ ಪಡ್ತಾರೆ. ಒಂದ್ ವೇಳೆ ಅಲ್ಲಿ ಏನೂ ಇಲ್ದೇ ಇದ್ರೆ, ಮೊದಲೇ ನಾವು ಹೀಗೆ ಗಾಡಿಯಿಂದ ಇಳಿತೀವೋ ಇಲ್ಲೋ, ಹಾಗೆ ಮಕ್ಕಳು ನಮ್ಮ ಹತ್ರ ಬಂದು ಅಜ್ಜಿ ತಾತಯ್ಯ ನಮಗಾಗಿ ಏನ್ ತಗೊಂಬಂದ್ರಿ ಅಂತ ಕೇಳ್ತಾರೆ. ಏನ್ ಹೇಳ್ಬೇಕು ಹೇಳಿ? ಏನು ಆಗಲ್ಲ ಸಾವಿತ್ರಿ, ನಾನು ಮೊಮ್ಮಗ ಮೊಮ್ಮಗಳಿಗೆ ಹೇಳ್ತೀನಿ, ಅವರು ನಮ್ಮನ್ನ ಅರ್ಥ ಮಾಡ್ಕೋತಾರೆ. ನೀನು ಮಾತ್ರ ದುಃಖ ಪಡ್ತಾ ನನ್ನನ್ನು ಕೂಡ ನಿನ್ನ ಮಾತಿಂದ ದುಃಖ ಕೊಡ್ಬೇಡ ಎಂದು ಮಾತನಾಡುತ್ತಾ ಮುಂದಕ್ಕೆ ಹೋಗುತ್ತಾ ಇರ್ತಾರೆ. ಸೊಸೆ ಅನಾಮಿಕಾ ಮನೆ ಮುಂದೆ ನಿಂತ್ಕೊಂಡು ಪದೇ ಪದೇ ರೋಡಿನ ಕಡೆ ನೋಡುತ್ತಾ ಇರುವಾಗ ಅತ್ತೆ ಶಾರದಾ ಅಲ್ಲಿಗೆ ಬರುತ್ತಾಳೆ. ಏನೇ ಸೊಸೆ, ಇಲ್ಲೇ ನಿಂತ್ಕೊಂಡು ಹಾಗೆ ರೋಡ್ ಕಡೆ ನೋಡ್ತಾ ಇದೀಯ ಯಾಕೆ? ಏನದು ವಿಷಯ? ಅಪ್ಪಂಗೆ ಫೋನ್ ಮಾಡಿ ಮನೆಯಲ್ಲಿಟ್ಟ ಮಾವಿನಕಾಯಿ ಉಪ್ಪಿನಕಾಯಿ ತಗೊಂಬ ಅಂತ ಹೇಳ್ದೆ ಅತ್ತೆ, ತಗೊಂಡು ಹೊರಡ್ತಾ ಇದ್ದೀನಿ ಅಂತ ಅಪ್ಪ ಹೇಳಿದ್ರು. ಇನ್ನೂ ಬಂದಿಲ್ಲ ಏನೋ ಅಂತ ನೋಡ್ತಾ ಇದ್ದೀನಿ. ಅಬ್ಬಾ ಸೊಸೆ, ನಿಮ್ಮಪ್ಪ ತಗೊಂಬರದು ಮಾವಿನಕಾಯಿ ಉಪ್ಪಿನಕಾಯಿ ಅರ್ಧ ಕೆಜಿ ಬಂಗಾರವೇನೂ ಅಲ್ಲ, ನೀನು ಅಷ್ಟೆಲ್ಲ ಎದುರು ನೋಡೋದಕ್ಕೆ. ಹೋಗು, ಹೋಗಿ ಮನೆ ಕೆಲಸ ನೋಡ್ಕೋ ಹೋಗು. ಅತ್ತೆ, ಈಗ ನಮ್ಮಪ್ಪ ತಗೊಂಬರ್ತಾ ಇರೋ ಮಾವಿನಕಾಯಿ ಉಪ್ಪಿನಕಾಯಿ ಬಂಗಾರಕ್ಕಿಂತ ಹೆಚ್ಚು ಬೆಲೆ ಬಾಳುವಂತದ್ದು. ಅಮ್ಮ ಅಪ್ಪನ ಪ್ರೇಮ ಇರುತ್ತೆ, ಅದು ಬಂಗಾರದಲ್ಲಿರಲ್ವಲ್ಲ. ಸಾಕು ಬಿಡೆ ಸಂಭ್ರಮ, ನಿನಗೆ ಇದ್ದಾರೆ ದೊಡ್ಡಗ ಅಪ್ಪ ಅಮ್ಮ, ಅವ್ರಿಗೆ ಇರುತ್ತೆ ಪ್ರೇಮ. ಮಗಳು ಫೋನ್ ಮಾಡಿ ಹೇಳಿದ್ರೆ ಮಾವಿನಕಾಯಿ ತಗೊಂಡ್ಬಂದು ಕೊಡೋದು ಕೂಡ ದೊಡ್ಡದೇನಾ, ಅದು ಕೂಡ ಪ್ರೇಮನಾ? ಹೌದು ಅತ್ತೆ ಎಂದು ಅನಾಮಿಕ ಅನ್ನುತ್ತಾ ಇರುವಾಗಲೇ ಎತ್ತಿನ ಗಾಡಿ ಬಂದು ಶಾರದಳ ಮನೆ ಮುಂದೆ ನಿಲ್ಲುತ್ತದೆ. ರಾಜಯ್ಯ ಸಾವಿತ್ರಿ ಗಾಡಿಯಿಂದ ಇಳಿದು ಮನೆಯ ಹೊರಗೆ ನಿಂತಿರುವ ಶಾರದಳನ್ನು ಮಾತನಾಡಿಸುತ್ತಾರೆ.
ಚೆನ್ನಾಗಿದ್ದೀಯಾ ತಂಗಿಯಮ್ಮ? ಚೆನ್ನಾಗಿದ್ದೀನಿ ಅಣ್ಣಯ್ಯ, ಈಗ್ಲೇನ ಬರೋದು? ಒಳಗಡೆಗೆ ಬನ್ನಿ. ಹೇಗಿದ್ದೀರಾ ಅತ್ತಿಗೆ? ನೋಡ್ತಾ ಇದ್ದೀಯಲ್ಲ ಅತ್ತಿಗೆ, ಯಾವ ರೋಗವೂ ಇಲ್ಲದೆ ಗಟ್ಟಿಯಾಗಿದ್ದೀನಿ, ಬನ್ನಿ ಒಳಗಡೆಗೆ. ಸಾವಿತ್ರಿ, ನೀನು ತಂಗಿಯಮ್ಮ ಮನೆಯೊಳಗೆ ಹೋಗಿ, ನಾನು ಮಗಳು ಉಪ್ಪಿನಕಾಯಿ ಜಾಡಿನ ತಗೊಂಬರ್ತೀವಿ. ಏನ್ ತಾಯಿ, ಚೆನ್ನಾಗಿದ್ಯಾ? ಚೆನ್ನಾಗಿದ್ದೀನಿ ಅಪ್ಪ ಎಂದು ತಂದೆ ಮಗಳು ಇಬ್ಬರು ಮಾತನಾಡಿಕೊಳ್ಳುತ್ತಾ ಇರುವಾಗ ಶಾರದಾ ಸಾವಿತ್ರಿ ಒಳಗಡೆಗೆ ಹೋಗುತ್ತಾರೆ. ಅನಾಮಿಕಾ ರಾಜ ಇಬ್ಬರು ಒಂದೊಂದು ಮಾವಿನಕಾಯಿ ಜಾಡಿಯನ್ನು ಹಿಡ್ಕೊಂಡು ಮನೆಯೊಳಗೆ ಬರ್ತಾರೆ. ಮನೆಯೊಳಗೆ ಶಾರದಾ ಸಾವಿತ್ರಿ ಕೂತಿರುತ್ತಾರೆ. ಅನಾಮಿಕಾ ರಾಜಯ್ಯ ಉಪ್ಪಿನಕಾಯಿ ಜಾಡಿಯನ್ನ ಅಡಿಗೆ ಮನೆಯಲ್ಲಿ ಇಡ್ತಾರೆ. ಉಪ್ಪಿನಕಾಯಿಯ ವಾಸನೆಗೆ ಅನಾಮಿಕಾ ಬಹಳ ಸಂತೋಷ ಪಡುತ್ತಾಳೆ. ಏನ್ ತಾಯಿ, ಇಲ್ಲೆಲ್ಲ ಚೆನ್ನಾಗಿದೆ ಅಲ್ಲಮ್ಮ? ಚೆನ್ನಾಗಿದೆ ಅಪ್ಪ, ಆದ್ರೂ ನೀವೇನಕ್ಕೆ ಹಾಗೆ ಕೇಳಿದ್ರಿ? ಚಳಿಗಾಲ ಮೇಲಾಗಿ ನಮ್ಮ ಮನೆಯಲ್ಲಿರುವ ಮಾಯಾ ಮಾವಿನಕಾಯಿ ಉಪ್ಪಿನಕಾಯಿನ ಜಾಡಿನ ತಗೊಂಬ ಅಂತ ಹೇಳ್ದೆ ಇಲ್ಲ. ಏನಾದ್ರೂ ಸಮಸ್ಯೆ ಇದ್ರೆ ಹೇಳು ತಾಯಿ. ಅಪ್ಪ, ನೀನು ತಂದೆ ಆಗಿದ್ರಿಂದ ನಿನ್ನ ಭಯ ನನಗೆ ಅರ್ಥವಾಗಿದೆ. ಇಲ್ಲಿ ನಾನು ಚೆನ್ನಾಗಿದ್ದೀನಪ್ಪ, ನನಗ್ ಬಂದ ಕಷ್ಟವೇನೂ ಇಲ್ಲ. ನೀವು ಅಂದ ಹಾಗೆ ಇದು ಚಳಿಗಾಲ ಇಲ್ಲ ಅಂತಲ್ಲ, ಆದರೆ ನಾನು ಮಾವಿನಕಾಯಿ ಉಪ್ಪಿನಕಾಯಿನ ತಗೊಂಬ ಅಂತ ಹೇಳಿದ್ದಕ್ಕೆ ಬೇರೆ ಕಾರಣ ಇದೆ ಅಪ್ಪ. ಬೇರೆ ಕಾರಣನಾ? ಏನದು ತಾಯಿ ಅದು? ಆ ಕಾರಣವೇನೋ ನನಗೆ ಹೇಳ್ಬಾರ್ದಾ? ಹೌದಪ್ಪ, ನಿಂಗೆ ಹೇಳ್ಬಾರ್ದು, ಅದಕ್ಕೆ ಅಂತ ಹೇಳ್ತಾ ಇಲ್ಲ. ನಾನು ಚೆನ್ನಾಗಿದ್ದೀನಲ್ಲ, ನನ್ ಬಗ್ಗೆ ನೀವು ಆಲೋಚಿಸಿ ಏನು ದುಃಖ ಪಡಬೇಡಿ. ಸರಿ ಕಣಮ್ಮ ತಾಯಿ, ನೀನು ಸಂತೋಷವಾಗಿರೋದೇ ನಮಗೆ ಬೇಕಾಗಿರೋದು. ಬಾ ತಾಯಿ, ಅಲ್ಲಿ ನಿಮ್ಮ ಅಮ್ಮ ಅತ್ತೆ ಎದುರು ನೋಡ್ತಾ ಇರ್ತಾರೆ ಎಂದು ಹೇಳಿ ಶಾರದಾ ಸಾವಿತ್ರಿ ಹತ್ರ ಬರುತ್ತಾರೆ. ಸಾವಿತ್ರಿ, ಇನ್ ಹೋಗೋಣ ಬಾ. ಅಯ್ಯೋ ಅಣ್ಣಯ್ಯ, ಕುಡಿಯೋ ನೀರು ಕೂಡ ಕುಡಿದೆ ಹೋಗ್ತಾ ಇದ್ದೀರಾ? ಸೊಸೆ, ನೀರ್ ತಗೊಂಬಂದು ಕೊಡು, ಕುಡಿದು ಹೋಗ್ತಾರೆ. ಹೊರಗಡೆ ಅವ್ರಿಗೇನೋ ಕೆಲಸವಿರೋ ಹಾಗಿದೆ. ಹಾಗೆ ಅತ್ತೆ ಎಂದು ಅನಾಮಿಕಾ ಹೋಗುತ್ತಾಳೆ. ರಾಜಯ್ಯ ಸಾವಿತ್ರಿ ಶಾರದಾ ಮಾತನಾಡಿಕೊಳ್ಳುತ್ತಾ ಇರುವಾಗ ಅನಾಮಿಕಾ ನೀರು ತೆಗೆದುಕೊಂಡು ಬಂದು ಕೊಡುತ್ತಾಳೆ. ರಾಜಯ್ಯ ಸಾವಿತ್ರಿ ಕುಡಿದು ಹೊರಟು ಹೋಗುತ್ತಾರೆ. ಏನು ಸೊಸೆ, ಹೊರಟೋದ್ರ ನಿಮ್ಮ ಅಮ್ಮ ಅಪ್ಪ? ಹೊರಟೋದ್ರತ್ತೆ, ಈಗ ನಾವು ನಮ್ಮ ಅಮ್ಮ ಅಪ್ಪ ತೆಗೆದುಕೊಂಡು ಬಂದ ಮಾವಿನಕಾಯಿ ಉಪ್ಪಿನಕಾಯಿ ಹತ್ರ ಹೋಗೋಣ ಬನ್ನಿ ಎಂದು ಶಾರದಳನ್ನು ಕರೆದುಕೊಂಡು ಮಾವಿನಕಾಯಿ ಪಚ್ಚಡಿ ಇರುವ ಜಾಗಕ್ಕೆ ಹೋಗುತ್ತಾಳೆ. ಮಾವಿನಕಾಯಿ ವಾಸನೆ ಇಬ್ಬರಿಗೂ ಹಿಡಿಸುತ್ತದೆ. ಅತ್ತೆ, ಈ ದಿನದಿಂದ ನಾನು ಮಾಯಾ ಉಪ್ಪಿನಕಾಯಿ ಬಿರಿಯಾನಿ ಮಾಡಿ ಮಾರಲಿಕ್ಕೆ ಶುರು ಮಾಡ್ತೀನಿ. ಜನ ಅಂತೂ ಬಹಳ ಇಷ್ಟದಿಂದ ತಿಂತಾರೆ. ನಾನು ಬಹಳ ದುಡ್ಡು ಸಂಪಾದಿಸ್ತೀನಿ. ನಮ್ಮ ಪಂದ್ಯದಲ್ಲಿ ನಾನೇ ಗೆಲ್ತೀನಿ. ಸರಿ ಕಣೆ ಸೊಸೆ, ಮೊದಲಂತೂ ಬಿಸಿ ಬಿಸಿ ಅನ್ನದಿಂದ ಉಪ್ಪಿನಕಾಯಿನ ಕಲ್ಸ್ಕೊಂಡು ತಿಂದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ದಿಯಲ್ಲ, ಕಲ್ಸು, ನಾನು ತಿಂತೀನಿ. ಹಾಗೆ ಅತ್ತೆ ಎಂದು ಬಿಸಿ ಬಿಸಿ ಅನ್ನದಲ್ಲಿ ಮಾವಿನಕಾಯಿ ಉಪ್ಪಿನಕಾಯಿ ಕಲಸಿ ಶಾರದಳಿಗೆ ಕೊಡುತ್ತಾಳೆ. ಅತ್ತೆ, ಮಗಳಿಗೆ ತವರು ಮನೆ ಜೊತೆ ಇರುವ ಅನುಬಂಧ ಎಷ್ಟು ದೊಡ್ಡದು ನಾನು ಹೇಳಿದ್ರು ನಿಮ್ಗೆ ಅರ್ಥವಾಗಲ್ಲ. ಅರ್ಥ ಮಾಡಿಕೊಳ್ಳುವ ಮನಸ್ಸು ಕೂಡ ನಿಮ್ಗೆ ಇಲ್ಲ.
ಹೌದು ಸೊಸೆ, ನನಗೆ ಮಗಳಿಲ್ಲ. ಮದುವೆ ಮಾಡಿ ಅತ್ತೆ ಮನೆಗೆ ಅವಳನ್ನ ಕಳಿಸ್ಲಿಲ್ಲ. ಅಯ್ಯೋ, ನನ್ನ ಉದ್ದೇಶ ಅದಲ್ಲ ಅತ್ತೆ. ಅತ್ತೆನ ಹಿಡ್ಕೊಂಡು ನಿನಗೆ ಮಗಳಿಲ್ಲ ಅಂತ್ಯಾ? ಎಷ್ಟು ಪೊಗರೆ ನಿಂಗೆ. ಕೆಲಸದಿಂದ ನನ್ ಮಗ ರಮೇಶ ಮನೆಗೆ ಬರ್ಲಿ ನೋಡು, ಆಗ ಇರುತ್ತೆ ನಿನಗೆ ವಿಷಯ. ನನ್ನನ್ನ ಹಿಡ್ಕೊಂಡು ನಿನಗೆ ಮಗಳಿದ್ರೆ ಅವಳಿಗೆ ಮದುವೆ ಮಾಡಿ ಅತ್ತೆ ಮನೆಗೆ ಕಳಿಸ್ತಾ ಇದ್ರೆ ತವರು ಮನೆಯಿಂದ ಮಗಳನ್ನು ಕಳಿಸುವ ಪ್ರೇಮ ಏನು ಅಂತ ನಿನಗೆ ಅರ್ಥವಾಗುತ್ತೆ ಅಂತ್ಯಾ? ಇನ್ನು ನಾನು ಬದುಕಲ್ಲ, ಅಮ್ಮೋ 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 ಎಂದು ದುಃಖ ಪಡುತ್ತಾ ಅಲ್ಲಿಂದ ಉಪ್ಪಿನಕಾಯಿ ಕಲಸಿರುವ ಅನ್ನದ ಪ್ಲೇಟ್ ಅನ್ನು ತೆಗೆದುಕೊಂಡು ತನ್ನ ರೂಮಿಗೆ ಹೋಗುತ್ತಾಳೆ. ಅದು ತಿಳಿಯದೆ ಅನಾಮಿಕಾ ದುಃಖ ಪಡುತ್ತಾ ಹೀಗಂದ್ಕೋತಾಳೆ, ಈಗ ನಾನು ಏನ್ ಮಾಡ್ಬೇಕು? ನಾನು ಹೇಳಿದ ಉದ್ದೇಶ ಬೇರೆ, ಅತ್ತೆ ಅರ್ಥ ಮಾಡ್ಕೊಂಡಿದ್ದ ಉದ್ದೇಶನೇ ಬೇರೆ. ದೇವ್ರೆ, ಈ ದಿನ ನನಗೆ ನನ್ ಗಂಡನ್ ಕೈಯಲ್ಲಿ ಏಟು ತಪ್ಪಲ್ವಾ ಎಂದು ದುಃಖದಿಂದ ಕಣ್ಣೀರು ಹಾಕಿಕೊಳ್ಳುತ್ತಾ ಶಾರದಳ ರೂಮಿನ ಹತ್ರ ಬರುತ್ತಾಳೆ. ಅನಾಮಿಕಾ ಎಷ್ಟು ಕರೆದರೂ, ಬಾಗಿಲ ಮೇಲೆ ಎಷ್ಟು ಹೊಡೆದರೂ ಶಾರದಾ ತೆಗೆಯುವುದಿಲ್ಲ. ಅದರಿಂದ ಅನಾಮಿಕಾ ಗಾಬರಿಯಾಗುತ್ತಾ ಕಿಟಕಿ ಹತ್ರ ಬಂದು ನೋಡ್ತಾಳೆ. ಶಾರದಾ ಒಳಗೆ ಕೂತ್ಕೊಂಡು ಉಪ್ಪಿನಕಾಯಿ ಕಲಸಿದ ಬಿಸಿ ಬಿಸಿ ಅನ್ನ ತಿಂತಾ ಇರ್ತಾಳೆ. ಅದನ್ನು ನೋಡಿ ಅನಾಮಿಕಾ ಕಣ್ಣೀರು ಒರೆಸಿಕೊಂಡು ಅಲ್ಲಿಂದ ಹೊರಟು ಹೋಗುತ್ತಾಳೆ. ಇನ್ನು ಆ ದಿನ ಸಾಯಂಕಾಲ ಅನಾಮಿಕಾ ಒಂದು ಒಳ್ಳೆಯ ಜಾಗ ನೋಡಿಕೊಂಡು ಉಪ್ಪಿನಕಾಯಿ ಬಿರಿಯಾನಿ ಮಾರಲಿಕ್ಕೆ ಶುರು ಮಾಡುತ್ತಾಳೆ. ಬನ್ನಿ ಸ್ವಾಮಿ ಬನ್ನಿ, ಚಳಿಗಾಲದಲ್ಲಿ ಬಿಸಿ ಬಿಸಿ ಮಾಯ ಉಪ್ಪಿನಕಾಯ ಬಿರಿಯಾನಿ. ಸಿಂಗಲ್ ಪ್ಲೇಟ್ ಆದ್ರೆ 50 ರೂಪಾಯಿ, ಇನ್ನು ಫುಲ್ ಪ್ಲೇಟ್ ಅಂದ್ರೆ 100 ರೂಪಾಯಿ. ಇದು ಮಾಯಾ ಉಪ್ಪಿನಕಾಯಿಯ ಪಚ್ಚಡಿ ಬಿರಿಯಾನಿ. ನೀವು ಹೇಗೆ ಕೋರಿಕೊಂಡ್ರೆ ಹಾಗೆ ಈ ಮಾಯಾ ಉಪ್ಪಿನಕಾಯಿ ಬಿರಿಯಾನಿ ಬದಲಾಗಿ ಹೋಗುತ್ತೆ ಎಂದು ಅನ್ನುತ್ತಾ ಇದ್ದರೆ ಕಿಶೋರ್, ಸುಧಾಕರ್ ಅನ್ನುವ ಇಬ್ಬರು ವ್ಯಕ್ತಿಗಳು ಬರುತ್ತಾರೆ. ಶಾರದಾ ಅಯೋಮಯದಿಂದ ನೋಡ್ತಾ ಇರ್ತಾಳೆ. ಏನು ತಾಯಿ, ಇದು ಮಾಯಾ ಉಪ್ಪಿನಕಾಯಿ ಬಿರಿಯಾನಿನಾ? ನಾವ್ ಹೇಗ್ ಅಂದ್ಕೊಂಡ್ರೆ ಹಾಗೆ ಬದಲಾಗುತ್ತಾ? ಹೌದು ಸ್ವಾಮಿ, ನೀವು ಬಿಸಿ ಬಿಸಿಯಾಗಿ ಇರ್ಬೇಕು ಅಂದ್ರೆ ಬಿಸಿಯಾಗಿ ಇರುತ್ತೆ, ಇಲ್ಲ ತಣ್ಣಗೆ ಇರ್ಬೇಕು ಅಂದ್ರೆ ತಣ್ಣಗಿರುತ್ತೆ. ಖಾರ ಉಪ್ಪು ಹೆಚ್ಚಾಗಿ ಇರ್ಬೇಕು ಅಂದ್ರೆ ಖಾರ ಉಪ್ಪು ಹೆಚ್ಚಾಗಿ ಆಗುತ್ತೆ, ಕಡಿಮೆ ಆಗಿರ್ಬೇಕು ಅಂದ್ಕೊಂಡ್ರೆ ಕಡಿಮೆ ಆಗಿ ಇರುತ್ತೆ. ಅಷ್ಟೇ ಅಲ್ಲ, ನೀವು ತಿಂದ ಹಾಗೆ ಫೀಲಿಂಗ್ ಇರ್ಬೇಕು ಅಂದ್ಕೊಂಡ್ರೆ ಹಾಗೆ ನಡೆಯುತ್ತೆ. ಬಿಲ್ ಮಾತ್ರ ಕಟ್ಟಲೇಬೇಕು, ಇಲ್ಲ ಅಂದ್ರೆ ನಡೆಯಲ್ಲ. ನೀನ್ ಹೇಳಿದ್ರೆ ನಾನ್ ನಂಬಲ್ಲ. ಒಂದು ನಿಮಿಷ ನಿಲ್ಲಿ, ಈಗ ನಾನು ಪ್ಲೇಟ್ ಅಲ್ಲಿ ಅನ್ನ ಹಾಕೊಡ್ತೀನಿ. ಅದು ನೀವು ಅಂದುಕೊಂಡ ಹಾಗೆ ನಡೆದ್ರೆ ನನಗೆ ಡಬಲ್ ಅಮೌಂಟ್ ಕೊಡ್ಬೇಕು. ನಡೆಯದೇ ಇದ್ರೆ ನೀವು ತಿಂದಿದ್ದಕ್ಕೆ ಬಿಲ್ ಕಟ್ಟಬೇಡಿ, ಏನಂತೀರಾ? ಇದಕ್ಕೆ ನಾನು ಒಪ್ಕೋತಾ ಇದ್ದೀನಿ ಎಂದು ಸುಧಾಕರ್ ಹೇಳಿದ್ದರಿಂದ ಅನಾಮಿಕಾ ಒಂದು ಪ್ಲೇಟ್ ತುಂಬಾ ಮಾಯ ಉಪ್ಪಿನಕಾಯಿ ಬಿರಿಯಾನಿ ಕೊಡುತ್ತಾಳೆ. ಸುಧಾಕರ್ ಆ ಮಾಯ ಉಪ್ಪಿನಕಾಯಿ ಬಿರಿಯಾನಿಯನ್ನ ಆಸೆಯಿಂದ ನೋಡುತ್ತಾ, ಈಗ ಉಪ್ಪಿನಕಾಯಿ ಬಿರಿಯಾನಿ ಬಹಳ ಬಿಸಿಯಾಗಿರ್ಬೇಕು, ಹೊಗೆ ಬರಬೇಕು ಎಂದು ಹೇಳುತ್ತಾ ಇರುವಾಗ ಅವನು ಹಿಡಿದುಕೊಂಡ ಬಿರಿಯಾನಿ ಪ್ಲೇಟಿನಿಂದ ಬಿಸಿ ಬಿಸಿ ಹೊಗೆ ಮೇಲಕ್ಕೆ ಬರ್ತಾ ಇರುತ್ತೆ. ಅವನ ಕೈ ಸುಡ್ತಾ ಇರುತ್ತೆ. ತಕ್ಷಣ, ಅಮ್ಮ, ಇದೇನು ಇಷ್ಟು ಬಿಸಿಯಾಗಿ ಹೋಗಿದೆ, ಹೊಗೆ ಬೇರೆ ಬರ್ತಾ ಇದೆ, ಈಗ ಉಪ್ಪಿನಕಾಯಿ ಬಿರಿಯಾನಿ ಕೂಲಾಗ್ಬೇಕು ಎಂದು ಸುಧಾಕರ್ ಹೇಳುತ್ತಲೇ ಅವನ ಕೈಯಲ್ಲಿರುವ ಪ್ಲೇಟ್ ನಲ್ಲಿರುವ ಉಪ್ಪಿನಕಾಯಿ ಬಿರಿಯಾನಿ ಕೂಲಾಗಿ ಹೋಗುತ್ತೆ. ಸುಧಾಕರ್ ಸಂತೋಷ ಪಡುತ್ತಾ, ವಾರೆ ವಾ, ನಿಜಕ್ಕೂ ಇದು ಮಾಯಾ ಉಪ್ಪಿನಕಾಯಿ ಬಿರಿಯಾನಿ ಮಹಾ ರುಚಿಯಾಗಿರ್ಬೇಕು ಎಂದು ಚಕಚಕ ತಿನ್ನುತ್ತಾ ಇರ್ತಾನೆ ಸುಧಾಕರ್. ಅದನ್ನು ನೋಡಿ ಅನಾಮಿಕಾ ಸಂತೋಷ ಪಡುತ್ತಾಳೆ. ಇನ್ನು ಕಿಶೋರ್ ಕೂಡ ತಡ ಮಾಡದೆ ಅವನು ಕೂಡ ಒಂದು ಸಿಂಗಲ್ ಪ್ಲೇಟ್ ಬಿರಿಯಾನಿನ ಹಾಕಿಸ್ಕೊಳ್ತಾನೆ. ಗಬಗಬಾ ತಿಂತಾ ಇರ್ತಾನೆ. ನಾನು ಸಾಕು ಅಂತ ಹೇಳುವವರೆಗೂ ನನ್ನ ಪ್ಲೇಟು ಮಾಯ ಉಪ್ಪಿನಕಾಯಿ ಬಿರಿಯಾನಿಯಿಂದ ಇರ್ಬೇಕು ಎಂದು ಕೋರಿಕೊಳ್ಳುತ್ತಾನೆ. ಆದ್ರೆ ಅದು ಫಲಿಸುವುದಿಲ್ಲ. ಅವನ ಪ್ಲೇಟ್ ನಲ್ಲಿರುವ ಬಿರಿಯಾನಿ ಆಗಿ ಹೋಗುತ್ತೆ. ಇದು ದಗ, ಮೋಸ, ವಂಚನೆ. ಇದು ಮಾಯ ಉಪ್ಪಿನಕಾಯಿ ಬಿರಿಯಾನಿ ಅಲ್ಲ. ನಾನು ಕೋರಿಕೊಂಡಿದ್ದು ನಡೀಲಿಲ್ಲ, ಸುಧಾಕರ್ ಕೋರ್ಕೊಂಡಿದ್ದು ನಡೀತು. ಇದೇನೋ ಮೋಸವಾಗಿದೆ. ಮೋಸ ನನ್ನ ಮಾಯ ಉಪ್ಪಿನಕಾಯಿ ಬಿರಿಯಾನಿಲಿಲ್ಲ ಸ್ವಾಮಿ, ನಿಮ್ಮ ಕೈಯಲ್ಲೇ ಇದೆ. ನಿಮಗೆ ಬಂದ ಅತ್ಯಾಸೆಯಲ್ಲಿದೆ. ಅದಕ್ಕೆ ಉಪ್ಪಿನಕಾಯಿ ಬಿರಿಯಾನಿ ಹೆಚ್ಚಾಗಿ ಬರ್ಲಿಲ್ಲ. ಕ್ಷಮಿಸು ಅನಾಮಿಕಾ, ಇನ್ ಮೇಲಿಂದ ಹಾಗೆ ಮಾಡಲ್ಲ, ಹಾಗೆ ಅನ್ನಲ್ಲ ಬಿಡು ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾನೆ. ಹಾಗೆ ಆ ದಿನದಿಂದ ಅನಾಮಿಕಾ ಸಾಯಂಕಾಲದ ವೇಳೆಯಲ್ಲಿ ಬಿಸಿ ಬಿಸಿಯಾಗಿ ಮಾಯ ಉಪ್ಪಿನಕಾಯಿ ಬಿರಿಯಾನಿ ಮಾಡಿ ಮಾರ್ತಾ ದುಡ್ಡು ಸಂಪಾದಿಸುವುದು ನಡೀತಾ ಇರುತ್ತೆ. ಚೆನ್ನಾಗಿ ತನ್ನ ಕುಟುಂಬವನ್ನು ನೋಡಿಕೊಳ್ಳುತ್ತಾ ಇರ್ತಾಳೆ ಅನಾಮಿಕಾ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ.